ನಮಸ್ಕಾರ ಎಲ್ರಿಗೂ. ಹೊರಟಿದ್ದೀವಿ ನಾವು ಕುಂಭಮೇಳಕ್ಕೆ. ವಾರಣಾಸಿಗೆ ಹೋಗಿ ವಾರಣಾಸಿಯಿಂದ ಪ್ರಯಾಗ್ರಾಜ್ಗೆ ಟ್ರೈನಲ್ಲಿ ಹೋಗ್ತಿದ್ದೀವಿ. ಇವಾಗ ಫಸ್ಟು 11ನೇ ತಾರೀಕು ಇವತ್ತು. ಇವತ್ತು ಫಸ್ಟು ವಾರಣಾಸಿಗೆ ಹೊರಟಿದ್ದೀವಿ ಬೆಂಗಳೂರು ಏರ್ಪೋರ್ಟಿಂದ. ಗಿರೀಶ್ ಅವರಿದ್ದಾರೆ ಹಿಂದ್ಗಡೆ. ಎಲ್ಲರೂ ಒಬ್ರೊಬ್ರನ್ನ ಕ್ಲೀನಾಗಿ ಒಬ್ಬರು ಒಂದೊಂದಾಗಿ ಪರಿಚಯ ಮಾಡಿಸ್ತೀನಿ ನೋಡಿ. ಎಲ್ಲ ನಮ್ಮ ಗ್ರೂಪ್ದು ಚೆಕ್ ಇನ್ ಆಯಿತು. ಸೆಕ್ಯೂರಿಟಿ ಮುಗಿಸ್ಕೊಂಡು ಮುಂದೆ ಬರ್ತಾ ಇದ್ದೀವಿ. ಸೊ ಎಲ್ಲರೂ ಅಲ್ಲಿ ಕುತ್ಕೊಂಡ್ಮೇಲೆ ಇಂಟ್ರೊಡ್ಯೂಸ್ ಮಾಡ್ತೀನಿ ಒಂದು 5-10 ನಿಮಿಷ. ಇದು ಟರ್ಮಿನಲ್ 2. ಎಲ್ಲ ಹೊರಟಿದ್ದೀವಿ, ಫ್ಲೈಟಲ್ಲಿ ಕೂತಿದ್ದೀವಿ. ಸಂಜಯ್ ಅವ್ರ ಹೆಂಡತಿ ಗೀತಾ ಅವರು.
Excuse me, sir.
Yeah, I'm Varanasi ಏರ್ಪೋರ್ಟಿಗೆ ಬಂದಿದ್ದೀವಿ. ಇದು ವಾರಣಾಸಿ ಏರ್ಪೋರ್ಟು. ವಾರಣಾಸಿ ಏರ್ಪೋರ್ಟು.
ಕರೆಕ್ಟಾಗಿ ಹೋದ ವರ್ಷ ಕುಂಭಮೇಳಕ್ಕೆ ಫೋಟೋ ಹೊಡ್ಕೊಂಡಿದ್ದು. ಈ ವರ್ಷ ಗೇಟ್ ಹತ್ರ ಬಂದು ಒಂದು ಫೋಟೋ ಹೊಡ್ಕೊಳ್ಳೋಣ ಅನ್ಕೊಂಡೆ, ಕತ್ಲಾಗ್ಬಿಟ್ಟೈತೆ. 12 ವರ್ಷದ ಹಿಂದೆ ಗುರು, ಇದೇ ಪ್ರಯಾಗ್ರಾಜ್ ಇದರಲ್ಲೇ ಫೋಟೋ ಹೊಡ್ಕೊಂಡಿರೋದು, ವಾರಣಾಸಿಲೇನೆ. ಜಾಕೆಟ್ ಪಾಕೆಟಲ್ಲಿ ಹಾಕೊಂಡು, ಜಾಕೆಟ್ ಎಲ್ಲ ಬಿಚ್ಚಾಕ.
ವಾರಣಾಸಿ ಸೇರಿದ್ದೀವಿ. ವಾರಣಾಸಿ ಒಂದು ದೇವಸ್ಥಾನದ ಹತ್ರ ವೆಹಿಕಲ್ ಬಿಡಲ್ಲ, ಅದಕ್ಕೆ ಸೈಕಲ್ ರಿಕ್ಷಾದಲ್ಲಿ ನಾವು ಆದಿಚುಂಚನಗಿರಿ ಮಠದ ಕಡೆ ಹೊರಟಿದ್ದೀವಿ. ಇದೇ ಊರು.
ಇದು ಕಾಲಭೈರವನ ದೇವಸ್ಥಾನ, ಕಾಶಿಕಾ ಕೊತ್ವಾಲ್ ಅಂತೀವಲ್ಲ, ಕಾಲಭೈರವನ ದರ್ಶನ ಮಾಡಿದ ಫಸ್ಟ್ ಮಾಡಬೇಕು, ಆಮೇಲೆ ಕಾಶಿ ವಿಶ್ವನಾಥನ ದರ್ಶನ. ಇವಾಗ ತಾನೇ ಮಾಡ್ಕೊ ಬಂದ್ವಿ ಕಾಲಭೈರವನ ದರ್ಶನ. ಹಾಗೆ ಹತ್ರದಿಂದ ತೋರಿಸ್ತೀನಿ, ನೋಡೋಣ ಏನಾಗುತ್ತೆ. ರಾತ್ರಿ 12 ಗಂಟೆ ಇವಾಗ. ಮಧ್ಯರಾತ್ರಿಲಿ ದರ್ಶನ ಮಾಡಿದ್ದೀವಿ. ಇವಾಗ 12 ಗಂಟೆಗೆ ಆರತಿಗೆ ಕ್ಲೋಸ್ ಮಾಡ್ತಾ ಇದ್ದಾರೆ ನೋಡಿ. ಹಿಂಗೆ ಒಳಗಡೆ ಹೋಗ್ಬೇಕು. ಆಯಿತು, ದರ್ಶನ ಮಾಡಿಸಿದ್ದೀನಿ ನಿಮಗೂ ಅನಿಸುತ್ತೆ ದೇವ್ರದ್ದು. ನಮ್ಮ ಎಲ್ಲ ಇದ್ದಾರೆ, ನಮ್ಮ ಟೀಮ್ ಅವರೆಲ್ಲ ಹೊರಡ್ತೀವಿ ಇವಾಗ. ಹೊರಡೋಣ ಎಲ್ಲರೂ ಬನ್ನಿ. ಹರ ಮಹಾದೇವ್. ಕಾಲಭೈರವ ಮಹಾರಾಜ್ ಕೆ. ರಾತ್ರಿ 12 ಗಂಟೆ, ಹೊಟ್ಟೆ ಹಸಿತಾ ಇತ್ತು. ಕಾಲಭೈರವನ ದರ್ಶನ ಆದಮೇಲಿಂದ ಟೀ ಕುಡಿಯೋಕ್ಕೆ ಟೀ ಬ್ರೇಕು. ಟೀ ಜೊತೆಗೆ ಬ್ರೆಡ್ಡು, ಮಸ್ಕಾ ಬ್ರೆಡ್ ಕೊಡ್ತಿದ್ದಾರೆ. ಇಲ್ಲಿ ಮಾಡ್ತಾ ಇದ್ದಾನೆ. ಇದೇ ಮಣಿಕರ್ಣಿಕಾ ದ್ವಾರ. ಮುಂದೆ ಹೋದರೆ ಗೇಟ್ ನಂಬರ್ 4, ಇದು ಕಾಶಿ ವಿಶ್ವನಾಥನ ಟೆಂಪಲ್ ಡೋರ್ ಅದು. ನಮಸ್ಕಾರ. ಬೆಳಗ್ಗೆ 6 ಗಂಟೆ, ಕಾಶಿ ವಿಶ್ವನಾಥನ ದರ್ಶನ ಆಗಿದೆ ಎಲ್ರದ್ದು. ಬೆಳಗಿನ ಜಾವ ಹೀಗಿದೆ ವಾತಾವರಣ ನೋಡಿ. ಆಚೆಯಿಂದ ಕಾಣಿಸ್ತಾ ಇದೆ ಕಾಶಿ ವಿಶ್ವನಾಥ ಮಂದಿರದ ಗೋಪುರ. ಒಳಗಡೆ ಮೊಬೈಲ್ ಬಿಡಲ್ಲ, ಆದರೂ ನಾವು ಆದಷ್ಟು ದೂರದಿಂದ ತೋರಿಸ್ತಾ ಇದ್ದೀನಿ ಕಾಶಿ ವಿಶ್ವನಾಥನ ಮಂದಿರದ ಶಿಖರವನ್ನು. ದೇವ್ರ ದರ್ಶನ ಆಗದೆ ಇದ್ರು ಶಿಖರ ಆದರೆ ಅದೇ ಪುಣ್ಯ ಅಂತೆ. ನೋಡಿ, ಇದು ಗೇಟ್ ನಂಬರ್ 1. ಇದೊಂದು ದೇವಸ್ಥಾನ. ಈ ದೇವಸ್ಥಾನದಿಂದ ಹೀಗೆ ಮುಂದೆ ಹೋದರೆ ಗಂಗಾ ನದಿ ಸಿಗುತ್ತೆ. ಸೊ ಬೆಳಗ್ಗೆ 6 ಗಂಟೆ ಆಗಿದೆ. ಚಳಿ ಅಂತೂ ತೀವ್ರವಾಗಿದೆ. ಇದು ಜನರಲ್ ಕ್ಯೂಗೆ. ಇದು ಯಾವುದು ಸಂಕ್ರಾಂತಿ ಸಂದರ್ಭದಲ್ಲಿ ಭಾಳಷ್ಟು ಜನ ಬರ್ತಾರೆ ಅಂತ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಹಾಗೆ ಯಾರ್ಯಾರು ಕುಂಭಮೇಳಕ್ಕೆ ಬಂದಿದ್ದಾರೋ 99% ಜನ ಕಾಶಿಲಿದ್ದಾರೆ. ಕಮ್ಮಿ ಕಮ್ಮಿ ಅಂದರೂ ಇಲ್ಲಿ 5ರಿಂದ 10 ಲಕ್ಷ ಜನ ಇದ್ದಾರೆ ಅಂತ ಒಂದು ಅಂದಾಜು ಪ್ರಕಾರ ಹೇಳ್ತಾ ಇದ್ದಾರೆ. ಇಡೀ ಊರಲ್ಲೇ ನಾವು ಓಡಾಡೋಕ್ಕಾಗಲ್ಲ, ಅಷ್ಟು ಜನ ಇದ್ದಾರೆ. ನಿನ್ನೆ ರಾತ್ರಿನೇ ನಾವು ಕಾಳುಭೈರವ ರಾತ್ರಿ 12 ಗಂಟೆ ವಿಶೇಷ ಪೂಜೆ ಆರತಿ ಇದೆ, ಅದನ್ನು ಮುಗಿಸ್ಕೊಂಡ್ವಿ. ಇವತ್ತು ಬೆಳಗ್ಗೆ ಬೆಳಗ್ಗೆ ಕಾಶಿ ವಿಶ್ವನಾಥನ ದರ್ಶನನೂ ಆಯಿತು. ನೋಡಿ ಬೆಳಗಿನ ಜಾವದ್ದು ನೋಟ. ಹಿಮ ಬೀಳ್ತಾನೆ ಇದೆ, ಮಂಜು ಮಂಜು ಕವಿದ ವಾತಾವರಣದಲ್ಲೇ ಜನ ಹೆಚ್ಚು ಕಮ್ಮಿ ಯಾರು ಮಲಗೇ ಇಲ್ವೇನೋ ರಾತ್ರಿ. ನಾವಂತೂ 1 ಅವರ್ ಮಲಗಿದ್ವಿ ಅಷ್ಟೇ. ಬಟ್ ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸು. ಕಾಶಿ ಕಾರಿಡೋರ್ ಮೇನ್ ಮುಖ್ಯ ದ್ವಾರ ಇದು ನೋಡಿ. ತಿಂಡಿ ತಿನ್ನಕ್ಕೆ ಒಂದು ಕಾಶಿ ವಿಶ್ವನಾಥನ ದೇವಸ್ಥಾನದ ಪಕ್ಕ ಬಂದಿದ್ದೀವಿ. ಒಂದು ಮಾಡಿ ಮೇಲ್ಗಡೆ ಮಾಡಿಕೊಡ್ತೀನಿ ಅಂತ ಹೇಳಿದ್ರು, ಅಲ್ಲೇ ಬಂದಿದ್ದೀವಿ. ಬೆಳಗ್ಗೆ 6 ಗಂಟೆಗೆ. ರಾತ್ರಿ ಎಲ್ಲ ಏನು ತಿಂದಿರಾ, ಸುಸ್ತಾಗಿದ್ವಿ. ನೋಡಿ ಇದೆ ನಾವು ಬಂದಿರೋ ಹೋಮ್ ಕಿಚನ್. पूरी कचौरी सब बन रहा है. जोर से भूख लगा है, रात से कुछ खाया नहीं है.
5 मिनट में दे रहे हैं।
पनीर तैयार हो रहा है.
तुम इसको जला के घी बढ़ाओ।
ಎಲ್ಲ ಹೋಗಿ ಪೂರಿ ತಿನ್ಬೇಕು ಇವಾಗ.
ಬೆಳಗ್ಗೆ ಬೆಳಗ್ಗೆ ನಮ್ಮ ಜೊತೆಗೆ ನಮ್ಮ ವಾನರ ಸೇನೆ ಕೂಡ ಬಂದಿದೆ ತಿಂಡಿ ತಿನ್ನೋಕ್ಕೆ.
भाई साहब, ये लोग क्या खाएंगे? ये क्या खाएगा?
ये लोग किला आएगा अभी घंटे आधे घंटे में।
नहीं, उनको खिलाएंगे आप?
हाँ।
खिलाएंगे ना? चलो।
यहाँ लोग दे भी जाते हैं।
अच्छा।
चलो ला पकड़ा।
ಚಳಿಗೆ ಕಾಫಿ ಟೀ ಕುಡಿಯೋಣ ಅಂತ ಬಂದಿದ್ದಾರೆ. ನೋಡಿ, ಇದು ಕಾಶಿಯ ಗಲಿಗಳು, ವಾರಣಾಸಿ ಗಲಿಗಳಂದರೆ ಹಿಂಗೆ ಚಿಕ್ಕ ಚಿಕ್ಕ ಗಲಿಗಳು, ಅಂಗಡಿಗಳು, ಮನೆ. ನೋಡಿ ಹೇಗಿದೆ. ನಾವು ಬೆಳಗ್ಗೆ ಬೆಳಗ್ಗೆ ಸುತ್ತಾಡ್ತಾ ಇರೋದ್ರಿಂದ ಅಷ್ಟು ಜನ ಇಲ್ಲ. ಆದರೆ ಸ್ವಲ್ಪ ಬೇಗ ಒಂದು 10 ಗಂಟೆ ಮೇಲೆ ಜನ ಅಂದರೆ ಜನ ಹೋಗ್ತಾರೆ. ತುಂಬ ಚಿಕ್ಕ ಚಿಕ್ಕ ಗಲಿಗಳು.
ನಾಯಿ ಕಚ್ಬಿಡ್ತಂಗೆ. ಸರಿ ಸರಿ ಸರಿ.
ಬಂದ್ವಿ ಮೇನು ಘಾಟ್ ಹತ್ರ.
ನಮಸ್ಕಾರ ಮಾಡಿ ಸರ್, ಹಂಗೆ ಹಂಗೆ ಹಾಕ್ಬಿಟ್ಟು ನಮಸ್ಕಾರ ಮಾಡಿ.
ಹರ ನಮಃ ಪಾರ್ವತಿ ಪತಯೇ. बोलो शंकराचार्य महाराज की, काशी विश्वनाथ की। हर हर महादेव।
आगे दो आदमी आगे दो आगे, अब वो सब आगे दो आगे।
Thank you.
ये हमारा भाई भोले सर आपको बहुत चाहता है। चौको कर किसको देख रहे हैं? ये काशी विश्वनाथ मंदिर भाई।
और
क्या मानना है? यहीं आपको आना है। कैसे नहीं, ये हम बनारस एक्सप्लोर कर रहा है।
ನಾವಿವಾಗ ಶೇರಿಂಗ್ ಬೋಟಲ್ಲಿ ಹೋಗ್ತಾ ಇದ್ದೀವಿ. ಶೇರಿಂಗ್ ಬೋಟು 100 ರೂಪಾಯಿ ಒಬ್ರಿಗೆ. ನೋಡಿ ಇಲ್ಲಿ ಸೈಬೀರಿಯನ್ ಬರ್ಡ್ಸ್.
हाँ, वापसी छोड़ देंगे भैया, हमको क्या करना है, हमको वापसी में लेना है।
ಹರ ನಮ ಪಾರ್ವತಿ ಪತಯೇ.
ದಶಾಶ್ವಮೇಧ ಘಾಟು ನೋಡಿ ಜನ. ಇಲ್ಲೇ ಗಂಗಾ ಆರತಿ ಆಗೋದು. ಸಂಜೆ ಬೆಳಿಗ್ಗೆ ಎರಡು ಹೊತ್ತಾಗುತ್ತೆ. ಇದು ಹಸಿ ಘಾಟು. ಹಸಿ ಘಾಟಿಗೆ ಬಂದಿದ್ದೀವಿ ಇವಾಗ. ನೋಡಿ ಹಸಿ ಘಾಟ್ ಹೇಗಿದೆ. ಇಲ್ಲೂ ಗಂಗಾರತಿ ನಡೆಯುತ್ತೆ. ಹಸಿ ಘಾಟು ಹೋಟೆಲ್ಲು ಎಲ್ಲದಕ್ಕೂ ಫೇಮಸ್ಸು. ತುಂಬ ಚೆನ್ನಾಗಿದೆ ಹಸಿ ಘಾಟ್ ಕೂಡ. ನೋಡಿ, ಸೈಬೀರಿಯನ್ ಬರ್ಡ್ಸು ಎಲ್ಲ ತಿಂಡಿ ಹಾಕ್ತಾ ಇದ್ರೆ ಬಂದು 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 ಕುತ್ಕೋತಾ ಇದೆ. ಇವಾಗ ಬೋಟನ್ನು ತಿರುಗಿಸ್ಕೊಂಡು ವಾಪಸ್ಸು ಮಣಿಕರ್ಣಿಕಾಗಿ ಹೋಗ್ತಾ ಇದ್ದಾರೆ ನೋಡಿ.